ಬೆಂಗಳೂರಿನ ಕೆಆರ್ಪುರ ಸಮೀಪದ ಬಸವನಪುರ ರಸ್ತೆಯ ಗಾಯತ್ರಿ ಬಡಾವಣೆಯಲ್ಲಿ ದೇವಪುರಿ ಕ್ಷೇತ್ರ ಪಂಚಮುಖಿ ಗಾಯತ್ರಿ ಅಮ್ಮನವರ ಚಿನ್ನದ ರಥೋತ್ಸವ ಅದ್ದೂರಿಯಾಗಿ ನಡೆಯಿತು. ಗಾಯತ್ರಿ ಅಮ್ಮನವರ ರಥೋತ್ಸವದ ಕಾರ್ಯಕ್ರಮ ಒಂಬತ್ತು ದಿನಗಳ ಕಾಲ ನಡೆದಿದ್ದು, ಕಳೆದ ಎರಡು ವರ್ಷಗಳಿಂದ ಚಿನ್ನದ ರಥದಲ್ಲಿ ಅಮ್ಮನವರ ವಿಗ್ರಹ ಪ್ರತಿಷ್ಠಾಪಿಸಿ ಡೊಳ್ಳು ವಾದ್ಯ ಸಮೇತ ಅದ್ದೂರಿ ಮೆರವಣಿಗೆ ಮಾಡಲಾಗಿದ್ದು, ಭಕ್ತಾದಿಗಳು ದೇವರಿಗೆ ಪೂಜೆ ಸಲ್ಲಿಸುವ ಮೂಲಕ ಸ್ವಾಗತಿಸಿದರು. ಬ್ರಹ್ಮರಥೋತ್ಸವ ಅಂಗವಾಗಿ ಸ್ವರ್ಣ ರಥೋತ್ಸವ ಹಮ್ಮಿಕೊಂಡಿದ್ದು, ಗಾಯತ್ರಿ ಬಡಾವಣೆ, ಬಸವನಪುರ, ಕೆಆರ್ಪುರ, ದೇವಸಂದ್ರ, ಅಯ್ಯಪ್ಪ ನಗರ ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳಿಗೆ ಗ್ರಾಮ ದೇವತೆಯಂತೆ ನೆಲೆಸಿರುವ ಈ ದೇವಿಯ ಉತ್ಸವದಲ್ಲಿ ಸಾವಿರಾರು ಭಕ್ತಾದಿಗಳು ಭಾಗವಹಿಸಿದ್ರು. ಇನ್ನು ಶ್ರದ್ಧಾ ಭಕ್ತಿಯಿಂದ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದ ಭಕ್ತರು ದಾರಿಯುದ್ದಕ್ಕೂ ರಂಗೋಲಿ ಮೂಲಕ ಸ್ವಾಗತಿಸಿದ್ರು. ಗಾಯತ್ರಿ ಬಡಾವಣೆಯ ಭಕ್ತರ ಪ್ರಕಾರ ಈ ದೇವಿ ಕೋರಿಕೊಂಡಿದ್ದನ್ನ ಈಡೇರಿಸುವ ತಾಯಿ. ಇಲ್ಲಿ ನೆಲೆಸಿದ ಬಳಿಕ ಇಲ್ಲಿನ ಭಕ್ತರ ಆರೋಗ್ಯ, ಆದಾಯ ಸೇರಿದಂತೆ ಎಲ್ಲ ರೀತಿಯಲ್ಲೂ ಅಭಿವೃದ್ಧಿ ಕಂಡಿದ್ದಾರೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಭಕ್ತರು ಈ ದೇವಿಯನ್ನ ಭಕ್ತಿಯಿಂದ ಪೂಜಿಸುತ್ತಾ ನಂಬಿಕೆ ಇಟ್ಟು ಪ್ರತಿ ವರ್ಷ ಉತ್ಸವ ಮಾಡುತ್ತಿದ್ದಾರೆ. ಇದೇ ವೇಳೆ ಗಾಯತ್ರಿ ದೇವಸ್ಥಾನದ ಅರ್ಚಕರಾದ ಶ್ರೀಕಂಠ ಅವರು ಮಾತನಾಡಿ, ದೇವರ ಮೇಲಿನ ನಂಬಿಕೆಯಿಂದ ಪ್ರತಿ ವರ್ಷ ಭಕ್ತರ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಗಾಯತ್ರಿ ಅಮ್ಮನವರು ಇಷ್ಟಾರ್ಥಗಳನ್ನ ಈಡೇರಿಸುವ ಮೂಲಕ ನಂಬಿಕೆಯನ್ನ ಉಳಿಸ್ಕೊಂಡು ಬಂದಿದ್ದಾರೆ ಅಂತ ಹೇಳಿದ್ರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದೇವಪುರಿ ಶ್ರೀ ಗಾಯತ್ರಿ ಅಮ್ಮನವರ ವಾಸಂತಿಕ ನವರಾತ್ರಿಯ ನವದಿನ ಧ್ವಜಾರೋಹಣವಾಗಿ ಈ ದಿನ ಒಂಬತ್ತನೇ ದಿನ ಸ್ವರ್ಣ ರಥೋತ್ಸವವು ಭಕ್ತಾದಿಗಳ ಸಮ್ಮುಖದಲ್ಲಿ ತುಂಬ ವಿಜೃಂಭಣೆಯಿಂದ ರಥೋತ್ಸವವಾಗಿ ಸಪ್ತಮ ದಿನ ಏಳನೇ ದಿನ ರಥೋತ್ಸವವಾಗಿ ಇವತ್ತು ಒಂಬತ್ತನೇ ದಿನ ಅವಭೃತ ಸ್ಥಾನ ಚೂರ್ಣಿಕೋತ್ಸವ. ಇವಾಗ ಗೋಧೂಳಿ ಲಗ್ನದಲ್ಲಿ ಸ್ವರ್ಣರಥವು ರಥಬೀದಿಯಲ್ಲಿ ತುಂಬ ವಿಜೃಂಭಣೆಯಿಂದ ಭಕ್ತಾದಿಗಳ ಸಾಕಾರದಿಂದ ನಮ್ಮ ದೇವಪುರಿ ಕೃಷ್ಣರಾಜಪುರ ದೇವಸಂದ್ರ ದೇವಪುರಿ ಕ್ಷೇತ್ರದಲ್ಲಿ ವಿರಾಜಮಾನ ವಿರಾಜಮಾನವಾಗಿರ್ತಕ್ಕಂಥ ಶ್ರೀ ಪಂಚಮುಖಿ ಗಾಯತ್ರಿ ಅಮ್ಮನವರ ವಸಂತ ನವರಾತ್ರಿಯು ಈ ದಿನ ತುಂಬ ವಿಜೃಂಭಣೆಯಿಂದ ಒಂಬತ್ತು ದಿನಗಳ ಕಾಲದಿಂದ ತುಂಬ ಚೆನ್ನಾಗಿ ನಡೆದಿದೆ. ಮೂವತ್ತೈದನೇ ವರ್ಷದ ರಥೋತ್ಸವವು ಭಕ್ತಾದಿಗಳೆಲ್ಲರಿಗೂ ಆ ಜಗನ್ಮಾತೆಯ ಕೃಪೆವಿರಲಿ ಅಂತೇಳಿ ಪ್ರಾರ್ಥಿಸುತ್ತೇನೆ.
ಈ ಗಾಯತ್ರಿ ಬಡಾವಣೆ ಈ ಪಾ ಈ ಅಮ್ಮನವರು ಪಂಚಮುಖಿ ಗಾಯತ್ರಿ ಅಮ್ಮನವರು ಬಂದು ಬಂದ ಮೇಲೆ ಈ ಒಂದು ಜಾಗಕ್ಕೆ ಪಂಚಮುಖಿ ಗಾಯತ್ರಿ ಗಾಯತ್ರಿ ಬಡಾವಣೆ ಎಂದು ನಾಮಕರಣವಾಗಿದೆ. ಸುಮಾರು ಮೂವತ್ತೈದು ವರ್ಷಗಳಿಂದ ಅದ್ದೂರಿಯಾಗಿ ರಥೋತ್ಸವವನ್ನ ಆಚರಿಸಿಕೊಂಡು ಬರ್ತಾ ಇದ್ದಾರೆ. ಈ ರಥೋತ್ಸವವನ್ನ ಅದ್ದೂರಿಯಾಗಿ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಇದು ಎರಡನೇ ವರ್ಷದ ಈ ಬಂಗಾರ ರಥವನ್ನ ಆ, ಎಲ್ಲ ಗುರು ಹಿರಿಯರು ಈ ಒಂದು ಉತ್ತಮವಾದಂತ ಒಂದು ಭಕ್ತಿಪೂರ್ವಕವಾದಂತ ಈ ಒಂದು ಜಾತ್ರೆಯನ್ನ ಎಲ್ಲರೂ ಸೇರಿ ಸಾವಿರಾರು ಜನ ಸೇರಿ ಇದನ್ನ ಆ, ವಿಜೃಂಭಣೆಯಿಂದ ಇದು ಜರುಗ್ತಾ ಇದೆ. ಆದ್ರೆ ಇಲ್ಲಿರ್ತಕ್ಕಂಥ ಎಲ್ಲಾ ಬಡಾವಣೆಯವರೆಗೂ ಒಳ್ಳೆ ಒಳ್ಳೆಯ ಒಂದು ಅನುಕೂಲಗಳಾಗಿದೆ.
ಹೇಳಿ ಮೇಡಮ್.
ನಾವು ಇಲ್ಲಿ ಬಂದು ಟ್ವೆಂಟಿ ಇಯರ್ಸ್ ಆಯ್ತು. ಅವಾಗಿಂದ ಈ ಅಮ್ಮನವರು ನಮ್ಗೆ ತುಂಬಾ ಚೆನ್ನಾಗಿ ಇದ್ ಮಾಡಿದ್ದಾರೆ. ನಮ್ಗೆ ಎಲ್ರು ಒಂದ್ ಬೇಸಿಕ್ ಇಂದ ಒಂದು ಎಲ್ಲೋ ಹೋಗ್ಬಿಟ್ವಿ ಎಲ್ರು. ಸೊ ಅಷ್ಟು ಶಕ್ತಿ ಈ ಅಮ್ಮನ್ಗೆ.
ವಸಂತ ನವರಾತ್ರಿ ಬ್ರಹ್ಮೋತ್ಸವವು ಇಂದಿನ ತಾರೀಕು ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು ಗುರುವಾರ ಅಮ್ಮನವರ ಸ್ವರ್ಣ ರಥೋತ್ಸವ ಇಂದು ನಡಿ ನಡೀತಿದೆ. ನಮ್ಮ ಕೆ ಆರ್ ಪುರಂ ಕ್ಷೇತ್ರ, ಕೆ ಆರ್ ಪುರಂ ಗಾಯತ್ರಿ ಬಡಾವಣೆಯ ಗಾಯತ್ರಿ ದೇವಸ್ಥಾನದಲ್ಲಿ ಬ್ರಹ್ಮ ರಥೋತ್ಸವ ನಡೆಯುತ್ತಿದ್ದು, ಇಂದು ಗಾಯತ್ರಿ ಅಮ್ಮನವರಿಗೆ ಸ್ವರ್ಣ ರಥ, ಚಿನ್ನದ ರಥ ಮೆರವಣಿಗೆ ನಡೀತಿದೆ. ನಮ್ಮ ಬಡಾವಣೆಯ ಮತ್ತು ನಮ್ಮ ರಾಜ್ಯದ ಎಲ್ಲ ಜನತೆಗೆ ಗಾಯತ್ರಿ ಅಮ್ಮನವರ ಕೃಪೆ ಇರಬೇಕೆಂದು ಈ ಉತ್ಸವ ನಡೆಸುತ್ತಿದ್ದೇವೆ. ಭಕ್ತಾದಿಗಳೆಲ್ಲರೂ ಈ ಉತ್ಸವದಲ್ಲಿ ಪಾಲ್ಗೊಂಡು ಭಗವತಿ ಕೃಪೆಗೆ ಪಾತ್ರರಾಗಬೇಕಾಗಿ ಕೋರುತ್ತೇವೆ.
ನಿಮ್ಮ ಹೆಸರು?
ಗಾಯತ್ರಿ ದೇವಸ್ಥಾನದ ಅರ್ಚಕರು ಶ್ರೀಕಂಠ ಅಂತ.
ನಿಮ್ಮ ಹೆಸರು?